ಕೆಲವರು ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್ ಮಾಡ್ತಾರೆ ವರ್ತೂರ್ ಪ್ರಕಾಶ್ ಅವರು ಮಾಜಿ ಸಚಿವರು ಅವರ ವೇದಿಕೆ ಮೇಲೆ ಮಾತಾಡಬಾರ್ದಾಗಿತ್ತು ಅಲ್ಲಿ ಬಂದಿದ್ದು ಕನಕ ಜಯಂತಿಗೆ ಅದೆಷ್ಟಿದೆ ಅಷ್ಟನ್ನು ಮಾತ್ರ ಮುಗಿಸಿ ಹೋಗ್ಬೇಕಾಗಿತ್ತು ಯಾಕಂದ್ರೆ ಅವ್ರು ಮಾಡಿರ್ತಕ್ಕಂಥ ತಪ್ಪುಗಳು ಅವರೇ ಈಗ ಸಿದ್ದರಾಮಯ್ಯ ಅವ್ರ ವಿರುದ್ಧವಾಗಿ ಅವ್ರ ಎಡ್ಸಲಿ ಏನೇನು ಮಾತಾಡಿದ್ದಾರೆ ಅಂತ ಹೇಳ್ಬಿಟ್ಟು ನಿಮ್ಕುನ ಮಾಧ್ಯಮದವ್ರ ಹತ್ರ ನಮ್ಮ ಹತ್ರ ವಿಡಿಯೋಗಳು ಗಿಡಿಯೋಗಳೆಲ್ಲ ಇದೆ ನಾನು ಬದುಕಿರೋವರೆಗೂ ಕಾಂಗ್ರೆಸ್ ವಿರೋಧ ಮಾಡೋದೇ ನಾನು ನಾನು ಭಾರತೀಯ ಜನತಾ ಪಾರ್ಟಿಯಲ್ಲಿ ನಿಂತ್ಕೊಂಡು ನಾನು ಕಾಂಗ್ರೆಸ್ ಎಲ್ಲೂ ಒಗಳಂತ ಕೆಲ್ಸ್ ನಾನು ಮಾಡಲ್ಲ ಹಂಗಿರುವಾಗ ಏನು ಇದು ಮಾಡಿದ್ರೆ ಇಲ್ಲೋ ನನ್ಗೆ ಗೊತ್ತಿದ್ದಂಗೆ ಸ್ವಲ್ಪ ಸಣ್ಣ ಪುಟ್ಟ ಅಡ್ಜಸ್ಟ್ಮೆಂಟ್ ಇನ್ನೊಂದು ಮತ್ತೊಂದು ಅವಿ ಎಲ್ಲ ಇರ್ತವೆ ಅದನ್ನೇನೋ ಮಾಡ್ಕೊಂಡಿದ್ ನಮ್ಮಲ್ಲಿ ಪಕ್ಷದಲ್ಲಿ ಕೋಲಾರಲ್ಲಿ ಪಕ್ಷದ ಶಿಸ್ತಿನ ಸಿಪಾಯಿಗಳಾದ ಎಮ್ ಎಲ್ ಎ ಆಗಿಲ್ಲ ಅಂದ್ರೂ ಜಿಲ್ಲಾ ಪಂಚಾಯತ್ ಮೆಂಬರ್ಗಳಾಗಿಲ್ಲಾದ್ರೂ ಏನೂ ಆಗಿಲ್ಲಾದ್ರೂ ಅವತ್ತಿಂದ ಪಾರ್ಟಿಗೋಸ್ಕರ ದೇಶಕ್ಕೋಸ್ಕರ ಪ್ರಾಣ ಕೊಡೋದಕ್ಕೂ ರೆಡಿ ಆಗಿದ್ದಾರೆ ಅಂಥವ್ರ ನಾವು ನಾವಿರ್ತೀರಿ ಸಿದ್ದರಾಮಯ್ಯನ ಬಗ್ಗೆ ಜಾಸ್ತಿ ಪ್ರೀತಿ ಇದ್ರೆ ಕತ್ಕೊ ಕಡ್ರಿ ಯಾರ ಅಕ್ಕ ಕೆಲಸ ಮಾಡ ನನಗೆ ಹಂಗೆ ಮೋಸ ಮಾಡೋಣ ಹಿಂಗೆ ಮೋಸ ಮಾಡೋಣ ನನ್ನಿಂದನೇ ಗೆದ್ದಿದ್ದು ನಾನು ಅದು ಮಾಡಿದೆ ಇದು ಮಾಡಿದೆ ಹೇಳ್ಬಿಟ್ಟು ನೂರು ಸಲ ಹೇಳವರು ನಿಮ್ಮೊಂದೇ ಅರ್ಥ ಆಯ್ತಾ ಅವ್ರಿಗೆ ಆ ಮಾತಿಗೆ ಆ ನಾಲ್ಗೆಗೆ ಇದಕ್ಕೆ ಸ್ವಲ್ಪ ಇದಿರಬೇಕು ಅರ್ಥ ಆಯ್ತು ನಾನು ಅಕ್ರಮ ಪಾಷನ್ ತಲೆ ಮೇಲೆ ಇಟ್ಕೊಳ್ಳೋಲ್ಲ ಸಿದ್ದರಾಮಯ್ಯನ ಇವರೆಲ್ಲ ಬಗ್ ಇದು ಮಾಡಿದ್ದಾರೆ ಸಿದ್ದರಾಮಯ್ಯ ನಮ್ಮ ನಾಯಕರು ನನ್ನ ಲೆಕ್ಕಾಚಾರದಲ್ಲಿ ಬಂದಾಗ ಕಮ್ಯುನಿಟಿಯಲ್ಲಿ ನಾವು ಇಷ್ಟಪಡ್ತೀರಿ ಸಿದ್ದರಾಮಯ್ಯನ ಇಷ್ಟಪಡ್ತೀರಿ ಬಟ್ ಅವ್ರು ಮಾಡಿರ್ತಕ್ಕಂಥ ಕೆಲಸಗಳನ್ನ ನಾವು ಕೆಲವೊಂದನ್ನು ನಾವು ವಿರೋಧ ಮಾಡ್ತೀವಿ ಅರ್ಥ ಇದ್ರು ಹಂಗಾಗಿ ಬೊಮ್ಮಾಯಿಯವರು ಸಿದ್ದರಾಮಯ್ಯವ್ರು ಬೈಕ್ ಅಂತ ಇರ್ತಾರೆ ಯಾವ್ದಾರು ವೇದಿಕೆ ಸಿಕ್ಕದಾಗ ಮಾತಾಡ್ತೀರ ಹಂಗಂತೇನು ಕಂತೆಕೊಂಡು ಕುತ್ಕೊಳ್ಳೋಕ್ಕಾಗುತ್ತೆ ನಾವು ಹಂಗಿರೋವಾಗ ಅವ್ರ ಬಗ್ಗೆ ಒಗ್ಳತ್ತಿದ್ರೆ ಆ ಹೊಗಳಿಕೆ ಬಟ್ರ ಕೆಲಸಗಳು ಒಂದಷ್ಟು ಜನ ಖಾಲಿ ಇದೆ ಅವರು ಸಿದ್ಧರಾಮಯ್ಯನವರು ಪರ್ಸ್ನಲ್ ಸೆಕ್ರೆಟ್ರಿ ಮೀಡಿಯಾ ಸೆಕ್ರೆಟ್ರಿ ಆ ಸೆಕ್ರೆಟ್ರಿ ಸಲಹೆಗಾರರು ಅಂತ ಹೇಳಿದ್ರೆ ಮಾಡ್ಕೊಂಡವ್ರಲ್ಲ ಆ ಹೊಗಳಿಕೆ ಬಟ್ರು ಒಳ್ಲಿಕ್ಕೆ ಬಟ್ರು ಅದನ್ನ ಲೆಕ್ಕಾಚಾರದಲ್ಲಿ ಯಾವ್ದಾದ್ರು ಪೋಸ್ಟ್ ಖಾಲಿ ಇದ್ರೆ ದಯವಿಟ್ಟು ಅಲ್ಲಿ ಹೋಗಿ ಪೋಸ್ಟ್ ತಗೊಂಡು ಅವ್ರು ಇದು ಮಾಡ್ಬೋದು ಅದೆಲ್ಲ ನಮ್ಮ ಮಾಧ್ಯಮದಲ್ಲಿ ಎಲ್ಲರೂ ನೋಡ್ಸ್ಬಿಟ್ಟಿರೋದ್ರಿಂದ ಎಲ್ಲರೂ ನೋಡ್ಬಿಟ್ಟಿದ್ದಾರೆ ಸೂಕ್ತವಾದಂಥ ಟೈಮಲ್ಲಿ ಸೂಕ್ತವಾದಂಥ ನಿರ್ಧಾರವನ್ನು ಪಾರ್ಟಿ ತಗೊಳ್ಳುತ್ತೆ ನಾವು ತುಂಬ ಚಿಕ್ಕವರು ಹಾಗಿರೋದ್ರಿಂದ ಪಾರ್ಟಿ ಹೈಕಮಾಂಡ್ ಏನು ಡಿಶ್ ತಗೊಳ್ಳುತ್ತೆ ತಗೊಳುತ್ತೆ ಅದಕ್ಕೆ ನಾವು ಬದ್ಧರಾಗಿತ್ತು